ಕ್ಷೇತ್ರದ ಕಲಾವಿದರು.
ಎಡದೊರೆ ನಾಡು ರಾಯಚೂರು ಉತ್ಸವ 2026 ಜಿಲ್ಲೆಯಲ್ಲಿ ನಡೆಯುತ್ತಿರುವುದು ಹೆಮ್ಮೆಯ ಸಂಗತಿ. ಇದು ಐತಿಹಾಸಿಕ ಪ್ರಯತ್ನವಾಗಿದ್ದು, ಜಿಲ್ಲಾಡಳಿತಕ್ಕೆ ಅಭಿನಂದನೆ ಸಲ್ಲಿಸಬೇಕಾದ ಕಾರ್ಯ ಎಂದು ಗ್ರಾಮೀಣ ಭಾಗದ ಗಣ್ಯರು ಅಭಿಪ್ರಾಯಪಟ್ಟರು. ನಮ್ಮೂರಲ್ಲೂ ಉತ್ಸವ ಯಾವಾಗ ನಡೆಯುತ್ತದೆ ಎಂದು ಕಾಯುತ್ತಿದ್ದೆವು. ಇದೀಗ ಆ ಸಮಯ ಕೂಡಿ ಬಂದಿರುವುದು ನಮ್ಮ ಪುಣ್ಯ. ಈ ಉತ್ಸವ ಮನೆ ಮನೆಯ ಉತ್ಸವವಾಗಬೇಕು, ಜಯಂತ್ಯೋತ್ಸವವಾಗಿ ರೂಪಿಸಿಕೊಳ್ಳಬೇಕು ಎಂಬ ಅಭಿಪ್ರಾಯಗಳು ಇಂದು ನಡೆದ ರಾಯಚೂರು ಉತ್ಸವದ ಪೂರ್ವಭಾವಿ ಸಭೆಯಲ್ಲಿ ಕೇಳಿಬಂದವು. ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಸಭೆಗೆ ಗ್ರಾಮೀಣ ಶಾಸಕ ಬಸನ್ನಗೌಡ ದದ್ದಲ್ ಅಧ್ಯಕ್ಷತೆ ವಹಿಸಿದ್ದರು. ವಿವಿಧ ಗ್ರಾಮೀಣ ಭಾಗಗಳ ಗಣ್ಯರು ಮಾತನಾಡಿ ಉತ್ಸವಕ್ಕೆ ನಾನಾ ಸಲಹೆಗಳನ್ನು ನೀಡಿದರು. ಜಿಲ್ಲೆಯ ಎಲ್ಲ ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಬೇಕು ಎಂದು ಕನ್ನಡ ಜಾಗೃತಿ ಸಮಿತಿಯ ಕಲಾವಿದ ನರಸಿಂಹ ಜಾಲಿಬೆಂಚಿ ಸಲಹೆ ನೀಡಿದರು. ಉತ್ಸವದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಹೆಚ್ಚಿಸಲು ಮಹಿಳಾ ಸಮಿತಿ ರಚಿಸಬೇಕು ಎಂದು ಸಲಹೆ ನೀಡಲಾಯಿತು. ರಾಯಚೂರು ಜಿಲ್ಲೆ ವಚನ ಹಾಗೂ ದಾಸ ಸಾಹಿತ್ಯಕ್ಕೆ ಹೆಸರಾಗಿದ್ದು, ದಲಿತ ಬಂಡಾಯ ಸಾಹಿತ್ಯದ ಚರ್ಚೆಗೂ ಅವಕಾಶ ನೀಡಬೇಕು ಎಂದು ಸಾಹಿತಿ ಬಾಬು ಭಂಡಾರಿಗಲ್ ಹೇಳಿದರು. ಮಹಿಳಾ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಮಾಲಾ ಭಜಂತ್ರಿ ಸಲಹೆ ನೀಡಿದರು. ಮಹಿಳಾ ದೌರ್ಜನ್ಯ ಕುರಿತು ವಿಚಾರಗೋಷ್ಠಿಯಲ್ಲಿ ಚರ್ಚೆ ನಡೆಯಬೇಕು ಎಂದು ಮಹಿಳಾ ಹೋರಾಟಗಾರರು ಅಭಿಪ್ರಾಯಪಟ್ಟರು. ನಗರದ ಎಲ್ಲ ಕಡೆ ವಿದ್ಯುತ್ ದೀಪ ಅಳವಡಿಸಿ ಸೌಂದರ್ಯ ಹೆಚ್ಚಿಸಬೇಕು ಎಂದು ನರೇಂದ್ರ ಆರ್ಯ ಹೇಳಿದರು. ಮೆರವಣಿಗೆಯಲ್ಲಿ ಸ್ತಬ್ಧಚಿತ್ರ, ಜನಜಾಗೃತಿಯ ಕಿರುಚಿತ್ರ ಪ್ರದರ್ಶನ, ಕರಾಟೆ ಸೇರಿದಂತೆ ಕ್ರೀಡಾ ಸ್ಪರ್ಧೆಗಳಿಗೆ ಅವಕಾಶ ನೀಡಬೇಕು ಎಂದು ಪತ್ರಕರ್ತ ರಘುವೀರ ನಾಯಕ ಸಲಹೆ ನೀಡಿದರು.
ನಾವು ಉತ್ಸವ ಮಾಡೋದೇ ನಮ್ಮ ಕಲಾವಿದರಿಗೋಸ್ಕರ ನಾವು ಉತ್ಸವ ಮಾಡ್ತಾ ಇದ್ದೀವಿ. ಇದು ನಿಮ್ಮಲ್ಲಿ ನಮ್ಮ ಕಲಾವಿದರು ಬಹಳಷ್ಟು ಜನ ನಾವು ನೋಡ್ತಾ ಇದ್ದೀವಿ, ಕಲೆಯನ್ನ ನಂಬಿಕೊಂಡಂತವ್ರು ಬಹಳಷ್ಟು ಸ್ಥಿತಿಗಳು, ಆರ್ಥಿಕ ಸ್ಥಿತಿಗಳು ಬಹಳಷ್ಟು ಅಸ್ತವ್ಯಸ್ತ ಇರುವಂತದ್ದು ಕೂಡ ನಾವು ಗಮನಿಸಿದ್ವಿ.
ಉತ್ಸವದಲ್ಲಿ ಕ್ರೀಡಾಪಟುಗಳು ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರನ್ನು ಸನ್ಮಾನಿಸಬೇಕು ಎಂಬ ಅಭಿಪ್ರಾಯವೂ ವ್ಯಕ್ತವಾಯಿತು. ಹೆಲಿಕಾಪ್ಟರ್ ವ್ಯವಸ್ಥೆ ಮಾಡುವುದಕ್ಕೆ ಯುವಕರು ಸಂತಸ ವ್ಯಕ್ತಪಡಿಸಿದರು.
ಆ ರೀತಿಯಲ್ಲಿ ಮುಂದಿನ ಪೀಳಿಗೆ.
ಸಭೆಯಲ್ಲಿ ಸವಿತಾ ಸಮಾಜದ ವಿ ಗೋವಿಂದ, ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷ ಶರಣಬಸವ ಹಿರೇಮಠ, ಮಹಿಳಾ ಮುಖಂಡರಾದ ಲಕ್ಷ್ಮೀ ನರಸಿಂಹ, ಗಾಯತ್ರಿ ಸೇರಿದಂತೆ ಹಲವರು ಸಲಹೆ ನೀಡಿದರು. ಅಧ್ಯಕ್ಷತೆ ವಹಿಸಿದ ಬಸನ್ನಗೌಡ ದದ್ದಲ್ ಮಾತನಾಡಿ, ಉತ್ಸವಕ್ಕೆ ಸ್ಫೂರ್ತಿದಾಯಕ ಸಲಹೆಗಳು ಬಂದಿವೆ. ಅಯ್ಯಪ್ಪ ಹುಡಾ ರಚಿಸಿದ ರಾಯಚೂರು ಲಾವಣ್ಯ ಹಾಡಿನ ಪ್ರಚಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು. 80-90% ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಲಾಗುವುದು. ಎಲ್ಲ ಸಲಹೆಗಳನ್ನು ಪರಿಗಣಿಸಿ ಪ್ರತಿ ತಾಲೂಕಿನಲ್ಲಿ ತಹಶೀಲ್ದಾರ್ ಹಾಗೂ ಇಒ ಅವರ ಸಮ್ಮುಖದಲ್ಲಿ ಸಂಘ ಸಂಸ್ಥೆಗಳ ಸಭೆ ನಡೆಸಲಾಗುವುದು ಎಂದು ತಿಳಿಸಿದರು. ಈ ಉತ್ಸವವನ್ನು ಪ್ರತಿ ವರ್ಷ ಕುಟುಂಬದ ಹಬ್ಬದಂತೆ ಎಲ್ಲರೂ ಸೇರಿ ಆಚರಿಸೋಣ ಎಂದು ಮನವಿ ಮಾಡಿದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ಡಿವೈಎಸ್ಪಿ ಸಹಾಯಕ ಆಯುಕ್ತ ಡಾಕ್ಟರ್ ಹಂಪಣ್ಣ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪವಾರ್, ತಹಶೀಲ್ದಾರ್ ಸುರೇಶ್ ವರ್ಮಾ, ಪವನ್ ಪಾಟೀಲ್, ಎಪಿಎಂಸಿ ಅಧ್ಯಕ್ಷ ಮಲ್ಲಿಕಾರ್ಜುನಗೌಡ ಸೇರಿದಂತೆ ಅನೇಕ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಪಿಡಿಒಗಳು ಉಪಸ್ಥಿತರಿದ್ದರು.
ಬೇರೆ ಕಲಾವಿದರನ್ನು ಪ್ರೋತ್ಸಾಹಿಸೋ ಜೊತೆಗೆ ನಮ್ಮ ಕಲೆಯನ್ನು ನಾವು ಹೊರಗೆ ನಮ್ಮ ಮನೆಯಲ್ಲಿ ಏನೋ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ ಅಂದ್ರೆ ನಾವೇ ಕುಡಿಯೋದು ಬರ್ತಾರೆ. ಬೇರೆಯವ್ರನ್ನ ಕೂರಿಸಿ ಖುಷಿ ಪಟ್ಟು ನಮ್ಮ ಮನೆ ಹಬ್ಬ ಆಗಬೇಕು, ನಮ್ಮ ಮನೆ ಜಾತ್ರೆ ಆಗಬೇಕು. ನಾವು ಆ ತರ ವೈಯಕ್ತಿಕವಾಗಿ ನಮ್ಮದೇ ಆದ ಪ್ರಾಮಾಣಿಕವಾಗಿ ನಾವು ಜಿಲ್ಲಾ ಸಮಿತಿ ಮುಂದೆ ಸಹಾಯಕರು ನಾವು ನಮ್ಮ ಅವರು ವೇದಿಕೆ MLA sir ಪ್ರಾಮಾಣಿಕವಾದ ಸಕ್ಸಸ್ ಪ್ರಮಾಣದಲ್ಲಿ ನಾವು ಕ್ರೀಡಾಪಟುಗಳಿಗೆ ನ್ಯಾಯ ಒದಗಿಸುವ ಕೆಲಸ ಮಾಡ್ತೀವಿ ಅಂತ ಮುಂಬರುವಂತ ತಾವುಗಳು ಒಂದೇ ಮಾತ್ರ ಒಂದು ನಮ್ಮ ಉತ್ಸವ ನಾವು ಅತ್ಯಂತ ಹೆಮ್ಮೆಯಿಂದ ನಾವು ಹಾಕಿಸ್ಬೇಕು. ನಾವೇ ಹಂಗೆ ಸಿಕ್ಕಿಲ್ಲ, ಎಲ್ಲ ಹಲವು ಸಾಕ್ತದ ಕೆಲ ಆ ಪ್ರಚಾರದಿಂದ ರಾಜಕಾರಣದಿಂದ ಯಾವುದೇ ನಮ್ಮ ನಾವು ತೋರದೆ ಆ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅತ್ಯಂತ ಸಂತೋಷ ಭಾಗವಹಿಸಿ ಮಾನ್ಯ ಶಾಸಕ ಒಂದು.
ಇಲ್ಲಿ ಸೇರಿರುವಂತಹ ಎಲ್ಲ ಕಲಾವಿದರು ಮತ್ತು ವಿದ್ವಾಂಸರು ತಾವು ಕೂಡ ಕೊಟ್ಟಂತ ಸಲಹೆಗಳನ್ನು ಕೂಡ ಇವತ್ತು ಪ್ರೊಸೀಡಿಂಗ್ ಅನ್ನ ನಾವು ಇಲ್ಲಿ ಬರೆದಿದ್ದೀವಿ. ಖಂಡಿತವಾಗಿ ತಾವು ಕೊಟ್ಟಂತ ಸಲಹೆಗಳನ್ನ ನಾವು ಜಿಲ್ಲಾ ಮಟ್ಟದಲ್ಲಿ ಈಗ ಜಿಲ್ಲಾಧಿಕಾರಿಗಳಿಗೆ ನಾವು ಇಲ್ಲಿಂದ ಒಂದು ಪ್ರೊಸೀಡಿಂಗ್ ಅನ್ನ ಮಾಡಿ ಈ ರೀತಿ ಸಲಹೆಗಳನ್ನು ನಮಗೆ ರಾಯಚೂರು ತಾಲೂಕಿನ ಗ್ರಾಮೀಣ ಕ್ಷೇತ್ರ ಮತ್ತು ರಾಯಚೂರು ತಾಲೂಕಿನ ಸಮಸ್ತ ಹಿರಿಯರು ಸೇರಿದಂತ ಈ ಸಂದರ್ಭ ಈ ಸಭೆಯಲ್ಲಿ ಇವತ್ತು ಇಂತಿಂತ ನಿರ್ಣಯಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಅಂತ ಹೇಳಿ ಅದನ್ನು ಕಳಿಸ್ತೀವಿ. ಕಳಿಸಿ ಅದರಲ್ಲಿ ಪರಿಗಣಿಸುವುದಕ್ಕೆ ನಾವು ಆ ಕೆಲಸವನ್ನು ಮಾಡೋಣ. ಮತ್ತು ವಿವಿಧ ಏನು ಜಿಲ್ಲಾ ಏನು ನಮಗೆ ಒಂದು ಹಾಡನ್ನ ರಾಯಚೂರಿನ ಹಾಡು ಅಂತೇಳಿ ಈಗಾಗಲೇ ಒಂದು ನಾವು ಮನವಿಯನ್ನು ಕೊಟ್ಟಿದ್ವಿ. ಅಯ್ಯಪ್ಪಯ್ಯ ಗುಡ ಅವರು ರಚಿಸಿದ ರಾಯಚೂರು ಲಾವಣ್ಯ ಎಂಬ ಹಾಡನ್ನು ಅದನ್ನ ಈಗ ಪರಿಗಣಿಸೋದಕ್ಕೆ ನಾವು ಖಂಡಿತವಾಗಿ ಅದನ್ನ ಕಳಿಸ್ತೀವಿ. ಅದರ ಜೊತೆ ಬಹಳ ಒಂದು ತಾಸನ್ನ ಸುಮಾರು 8 ಗಂಟೆವರೆಗೆ ಆದ್ರೂ ಕೂಡ ನಾವು ಸ್ಥಳೀಯರಿಗೆ ಕಾರ್ಯಕ್ರಮಗಳನ್ನು ಕೊಡ್ಬೇಕಂತೇಳಿ ನಾನು ಅದನ್ನ ಖಂಡಿತವಾಗಿ ಬರುವ ದಿನಗಳಲ್ಲಿ ಹೇಳ್ತೀನಿ ಅಂತ ಹೇಳಿ ಸಂದರ್ಭ ತಾವೇನೋ ಆಸಕ್ತಿಯನ್ನು ವಹಿಸಿ ಯಾರ್ಯಾರೆಲ್ಲ ಕಲಾವಿದರು ಬರ್ಸಿಲ್ಲ ಆ ಕಲಾವಿದರನ್ನ ಬರ್ತೀವಿ. ಮತ್ತು ಕೆಲವು ವೇದಿಕೆಗಳಿಗೆ ನಮ್ಮ ಸಾಹಿತಿಗಳು, ನಮ್ಮ ಜಿಲ್ಲೆಯಲ್ಲಿ ಯಾರಿದ್ದಾರೆ ವಿದ್ವಾಂಸರು, ಸಾಹಿತಿಗಳು, ಹಿರಿಯರು, ಅವರ ಹೆಸರುಗಳನ್ನ ಎಲ್ಲೆಲ್ಲಿ ಅವಕಾಶಗಳಾಗ್ತದ ಅಲ್ಲಿ ಹೆಸರುಗಳನ್ನು ಇಡೋದಕ್ಕೆ ಮತ್ತು ಬ್ಯಾನರ್ಗಳು ಹಾಕುವಂತ ಸಂದರ್ಭದಲ್ಲಿ ಯಾರ್ಯಾರು ಪ್ರಶಸ್ತಿಗಳನ್ನು ರಾಜ್ಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಆಯ್ಕೆ ಆಗಿದ್ದಾರೆ ಅಂತಹ ಮಹಾನ್ ವ್ಯಕ್ತಿಗಳನ್ನ ಹೆಸರುಗಳನ್ನು ಕೂಡ ಖಂಡಿತವಾಗಿ ಮಾಡೋಣ. ಮತ್ತು ಸ್ತಬ್ಧ ಚಿತ್ರಗಳನ್ನ ಈಗ ನಿರ್ಣಯಿಸಿಲ್ಲ, ಅದನ್ನು ಕೂಡ ಈಗ ಒಂದ್ಸಾರಿ ಚರ್ಚೆ ಆಗಿದೆ. ಅಂತ ಸಂದರ್ಭ ಬಂದ್ರೆ ಈ ರಾಯಚೂರು ತಾಲೂಕಿನಲ್ಲಿ ಮತ್ತು ಗ್ರಾಮೀಣ ಕ್ಷೇತ್ರದಲ್ಲಿರುವಂಥದ್ದು ಲಿಂಗಸೂರು ಇರ್ಬೋದು, ಮಸ್ಕಿ ಇರ್ಬೋದು, ಎಲ್ಲ ತಾಲೂಕುಗಳಲ್ಲಿರುವಂತ ಒಂದೊಂದು ಸ್ತಬ್ಧಕ್ಕೆ ಖಂಡಿತವಾಗಿ ನಾವು ಒತ್ತನ್ನು ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಹಳಷ್ಟು ಜನ ಬೇರೆ ಬೇರೆ ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೆಕ್ಸ್ಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಕೂಡ ಕೆಲವು ವಿಷಯಗಳನ್ನ ಮಾತಾಡಿ ಬಿಡುವಂಥದ್ದಾಗಿರ್ಬೋದು ಮತ್ತು ಪಾಂಪ್ಲೆಟ್ಗಳಾಗಿರ್ಬೋದು, ನೀವು ಕೂಡ ಅದನ್ನ ಫಾರ್ವರ್ಡ್ ಮಾಡಿ ಹೆಚ್ಚಿಗೆ ಜನರಿಗೆ, ಗ್ರಾಮೀಣ ಪ್ರದೇಶದ ಎಲ್ಲ ಜನತೆಗೆ ತಲುಪಿಸುವಂತ ಕೆಲಸವನ್ನ ನಾವು ಮಾಡಿದ್ರೆ ಖಂಡಿತವಾಗಿ ಈ ಜಿಲ್ಲಾ ಉತ್ಸವವನ್ನು ಯಶಸ್ವಿ ಆಗ್ತದೆ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, 3 ದಿನಗಳ ನಡೆಯುವಂತಹ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸೋಣ. ಮತ್ತು ಹೆಲಿಕಾಪ್ಟರ್ ಏನು 26ರಿಂದ ಏನು ಹೆಲಿಕಾಪ್ಟರ್ ಅಲ್ಲಿ ಹಾರಾಟದನ್ನ ಪ್ರಾರಂಭ ಆಗ್ತದ, ಆ ದರ ಏನು ಅಂತ ಹೇಳ್ತಾ ಇದ್ರೆ ಅದು ದರ ಯಾಕಂದ್ರೆ ಆ ಹೆಲಿಕಾಪ್ಟರ್ ಮಾಲೀಕರು ಅದನ್ನ ಫಿಕ್ಸ್ ಮಾಡೋದು ಇರ್ತದೆ. ಹಾಗಾಗಿ ನೋಡೋಣ, ಅದ್ರದ್ದು ಏನಾದರೂ ಕಡಿಮೆ ಏನಾದರೂ ಆಗ್ತದೆ.
ನಮ್ಮ ಗ್ರಾಮೀಣ ಭಾಗದಲ್ಲಿ ಕೂಡ ಇದು ಆಗ್ಬೇಕು. ಈಗ ನಾವು ಏನ್ ಮಾಡಿದೀವಿ, ಈಗ ನಾಳೆ ಜನವರಿ 26ಕ್ಕೆ ಧ್ವಜಾರೋಹಣ ಆದ್ಮೇಲೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ, ಶಾಲೆಗಳಲ್ಲಿ ಅಲ್ಲಿ ಲೈಟಿಂಗ್ ಹಾಕಿರ್ತಾರೆ. ಅದನ್ನೇ 3 ದಿನ, 3-4 ದಿನ, 31ರವರೆಗೆ ಅದನ್ನೇ ಕಂಟಿನ್ಯೂ ಮಾಡಿ ಅಂತ ಹೇಳ್ತೀವಿ. ಹಾಗೇನೆ ನಿಮ್ಮ ನಿಮ್ಮ ಈ ಪಂಚಾಯಿತಿಯಲ್ಲಿರುವ ದೇವಸ್ಥಾನಗಳು ಇರ್ತವೆ. ಆ ದೇವಸ್ಥಾನಗಳ ತಕ್ಷಣ ಆ ಏರಿಯಾದವರು ಒಂದು ಸಮಿತಿ ಅಂತ ಇರ್ತಾರೆ. ಆ ಉತ್ಸವ ಇದ್ದಾಗ ಆ ದೇವಸ್ಥಾನಗಳನ್ನೆಲ್ಲ ಸಂಪೂರ್ಣವಾಗಿ ಲೈಟಿನಿಂದ ಸಿಂಗಾರ ಮಾಡುವಂಥದ್ದು. ನಮ್ಮ ಬ್ಯಾನರ್ಗಳು ಆಗ್ತವೆ. ಈ ರೀತಿ ನಿಮ್ಮ ವ್ಯಾಪಾರ ಅಂಗಡಿಗಳು ಎಲ್ಲಿದ್ದಾವೆ ಅವರವರೆಲ್ಲ ಲೈಟ್ ಹಾಕೊಳ್ಳಿ. ಈಗ ನಮ್ಮ ಜಿಲ್ಲೆಗೆ ಯಾವುದೇ ಮೂಲೆಯಿಂದ ಈಗ ಹಾಲು ಜನ ಬರ್ತಾ ಇದ್ದಾರೆ ಅಂದ್ರೆ ತಾಲೂಕ ಎಂಟರ್ ಆಗ್ತಿದ್ದಂಗೆನೆ ನಮ್ಮ.